ಇಂದು ಬೆಳಗ್ಗಿನಿಂದ ಗ್ರೇಟರ್ ಬೆಂಗಳೂರು ಅಥಾರಿಟಿ ಜಿಬಿಎ ಚುನಾವಣೆಯ ಹಿನ್ನೆಲೆಯಲ್ಲಿ ಮಹತ್ವದ ಸಭೆಯನ್ನು ಆಯೋಜನೆ ಮಾಡಿದ್ವಿ. ಇಂದಿನ ಸಭೆಯಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಜಿಬಿಎ ಚುನಾವಣೆಗೆ ನೇಮಕ ಮಾಡಿರುವಂತಹ ರಾಮ್ ಮಾಧವ್ಜಿ ಅವರು, ಚುನಾವಣೆಯನ್ನು ನಿರ್ವಹಣೆ ಗಮನಿಸುವಂತಹ ರಾಮ್ ಮಾಧವ್ಜಿ ಅವರು, ಸತೀಶ್ ಪೂನಿಯಾಜಿ, ಸತೀಶ್ ಪೂನಿಯಾರವರು ರಾಜಸ್ಥಾನದ ಹಿಂದಿನ ಬಿಜೆಪಿಯ ರಾಜ್ಯ ಅಧ್ಯಕ್ಷರಾಗಿ ಮತ್ತು ವಿರೋಧ ಪಕ್ಷದ ನಾಯಕರಾಗಿ ಮತ್ತು ಈಗ ಹರಿಯಾಣ ರಾಜ್ಯದ ಉಸ್ತುವಾರಿಯನ್ನು ಕೂಡ ಹೊತ್ತಿದ್ದಾರೆ. ಅವರು ಸಹ ಉಸ್ತುವಾರಿಗಳಿಗೆ ಬಂದಿದ್ದಾರೆ. ಅದೇ ರೀತಿ ಸಂಜಯ್ ಉಪಾಧ್ಯಾಯರವರು ಮಹಾರಾಷ್ಟ್ರದ ಒಬ್ಬ ಹಿರಿಯ ಶಾಸಕರು, ಅವರು ಕೂಡ ಇವತ್ತಿನ ಸಭೆಯಲ್ಲಿ ಭಾಗವಹಿಸಿದ್ರು. ಮಾಜಿ ಮುಖ್ಯಮಂತ್ರಿಗಳು ನಮ್ಮೆಲ್ಲ ಹಿರಿಯರಾಗಿರುವಂತಹ ಸನ್ಮಾನ್ಯ BS ಯಡಿಯೂರಪ್ಪನವರ ಆದಿಯಾಗಿ ಮಾನ್ಯ R ಅಶೋಕ್ರವರು, ಚಲವಾದಿ ನಾರಾಯಣ ಸ್ವಾಮೀಜಿಯವರು, ನಮ್ಮೆಲ್ಲ ಸಂಸದರು, ಶಾಸಕರು ಮತ್ತೆಲ್ಲ ನಮ್ಮ ಹಿಂದಿನ ಕಾರ್ಪೊರೇಟರ್ಗಳು, ಮೇಯರು, ಉಪಮೇಯರುಗಳು, ಎಲ್ಲ ಹಿರಿಯ ಕಾರ್ಯಕರ್ತರು ಕೂಡ ಈ ಸಭೆಯಲ್ಲಿ ಭಾಗವಹಿಸಿದ್ರು. ಬಹಳ ಪ್ರಮುಖವಾಗಿ ಚರ್ಚೆ ಆಗಿರುವಂಥ ವಿಚಾರ ಅಂತ ಹೇಳಿದ್ರೆ, ಜಿಬಿಎ ಚುನಾವಣೆ ಯಾವತ್ತೇ ನಡೆದರೂ ಸಹ ನಾವು ಗೆದ್ದೇ ಗೆಲ್ತೇವೆ. ಕಾಂಗ್ರೆಸ್ ಪಕ್ಷದ ತಂತ್ರ ಕುತಂತ್ರದ ನಡುವೆನೂ ಸಹ 5 GBAಗಳಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಜಯಬೇರಿಯನ್ನ ಬಾರಿಸೋದಕ್ಕೆ ಒಳ್ಳೆ ಅವಕಾಶಗಳಿದೆ. ಹಾಗಾಗಿ ಅತಿ ಶೀಘ್ರದಲ್ಲೇ ಒಂದು ಅಭ್ಯರ್ಥಿಗಳ ಆಯ್ಕೆಯ ಪ್ರಕ್ರಿಯೆಯನ್ನು ಕೂಡ ಪ್ರಾರಂಭ ಮಾಡಬೇಕು. ಮತ್ತು ನಮ್ಮ ಕಡೆಯಿಂದ ಒಬ್ಬ ಹಿರಿಯ ನಾಯಕರ ಒಂದು ತಂಡವನ್ನು ಮಾಡಿ ಜಾತ್ಯತೀತ ಜನತಾದಳ ಅವ್ರ ಜೊತೆಲೂ ಕೂಡ ಚರ್ಚೆ ಮಾಡಿ ಅವರ ಅಭಿಪ್ರಾಯಗಳನ್ನು ಕೂಡ ಪಡೆದುಕೊಂಡು ಚುನಾವಣೆಗೆ ಸಜ್ಜಾಗಬೇಕು ಅಂತೇಳಿ ಇವತ್ತು ನಾವು ನಿಶ್ಚಯವನ್ನು ಮಾಡಿದ್ದೇವೆ. ಫೆಬ್ರವರಿ 28ನೇ ತಾರೀಕು ಮತ್ತು ಮಾರ್ಚ್ 1 ಶನಿವಾರ ಭಾನುವಾರ 5 GBAಗಳ ಪ್ರತ್ಯೇಕ ಸಭೆಗಳನ್ನು ಕರಿಬೇಕು. ಆ ಸಭೆಯಲ್ಲಿ ನಮ್ಮ ಪಕ್ಷದಲ್ಲ ಹಿರಿಯರು ಕೂಡ ಇರ್ತಾರೆ. ಸ್ಥಳೀಯವಾಗಿ ನಮ್ಮ ಕಾರ್ಯಕರ್ತರ ಅಭಿಪ್ರಾಯಗಳನ್ನು ಪಡೆಯತಕ್ಕಂಥದ್ದು, ಅವರ ಸಲಹೆ ಸೂಚನೆ ಸಲಹೆಗಳನ್ನು ಪಡೆಯುವಂಥದ್ದು, ಮತ್ತು ಅಭ್ಯರ್ಥಿಗಳ ಆಯ್ಕೆ ಪ್ರಕ್ರಿಯೆ ಹೇಗಿರಬೇಕು ಎಲ್ಲವನ್ನು ಕೂಡ ಚರ್ಚೆ ಮಾಡಿ ಮುಂದೆ ಹೋಗುವಂಥ ನಿಟ್ಟಿನಲ್ಲಿ ಒಂದು ಪ್ರಮುಖ ನಿರ್ಧಾರವನ್ನು ಕೂಡ ಇವತ್ತು ನಾವು ಮಾಡಿದ್ದೇವೆ. ಬಹಳ ವಿಸ್ತೃತವಾಗಿ ಚರ್ಚೆ ಆಗಿರುವಂಥ ವಿಚಾರ ಅಂತ ಹೇಳಿದ್ರೆ, ಬೆಂಗಳೂರು ಮಹಾನಗರ ಗಾರ್ಡನ್ ಸಿಟಿ ಅಥವಾ ಗಾರ್ಬೇಜ್ ಸಿಟಿ ಆಗಿ ಏನು ಪರಿವರ್ತನೆ ಆಗಿದೆ. ಉಸ್ತುವಾರಿ ಸಚಿವರಾಗಲಿ ಅಥವಾ ಕಾಂಗ್ರೆಸ್ ಸರ್ಕಾರ ಆಗಲಿ ಬೆಂಗಳೂರು ಮಹಾನಗರಕ್ಕೆ ಯಾವುದೇ ಒಂದು ಆದ್ಯತೆಯನ್ನ ನೀಡದೇ ಇರುವಂಥದ್ದು ಅಭಿವೃದ್ಧಿಯ ವಿಚಾರದಲ್ಲಿ, ಇದು ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕು. ಯಾಕೆಂತ ಹೇಳಿದ್ರೆ ಬೆಂಗಳೂರು ಅಂತ ಹೇಳಿದ್ರೆ ಕೇವಲ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಜಗತ್ತಿನಲ್ಲಿ ಇವತ್ತು ಹೆಸರುವಾಸಿ ಆಗಿರುವಂಥದ್ದು. ಆದರೆ ಇಂಥ ಬೆಂಗಳೂರು ಬಗ್ಗೆ ಇಷ್ಟೊಂದು ಅಲಕ್ಷ್ಯವನ್ನು ಏನು ಕಾಂಗ್ರೆಸ್ ಸರ್ಕಾರ ತೋರಿರುವಂಥದ್ದು ದುರ್ದೈವ ಇದು. ಮತ್ತು ಇವತ್ತು ಭ್ರಷ್ಟಾಚಾರ, ಟನಲ್ ರೋಡ್ ಬಗ್ಗೆ ಮಾತನಾಡ್ತಾರೆ. ಈ ಕಾಂಗ್ರೆಸ್ ಸರ್ಕಾರದ ಯೋಗ್ಯತೆಗೆ ಒಂದು ಗುಂಡಿ ಮುಚ್ಚೋದಕ್ಕೂ ಕೂಡ ಆಗ್ತಾ ಇಲ್ಲ. ಬೆಲೆ ಏರಿಕೆ, ಇದೆಲ್ಲದರ ಪರಿಣಾಮವಾಗಿ ಬೆಂಗಳೂರಿನ ಮಹಾನಗರದ ಜನತೆ ಇವತ್ತು ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಬೇಸತ್ತಿದ್ದಾರೆ. ಮತ್ತೊಂದು ಕಡೆ DK Shivakumar ಅವರ ನಡವಳಿಕೆಯನ್ನು ತಾವೇ ಗಮನಿಸಿದ್ದೀರಿ. ಅಪಾರ್ಟ್ಮೆಂಟ್ ವೆಲ್ಫೇರ್ ಅಸೋಸಿಯೇಷನ್ ಅವರು ಭೇಟಿ ಮಾಡಿದಾಗ ಅವರು ಮಾತನಾಡಿದ ಧಾಟಿ ಇವೆಲ್ಲವನ್ನು ಕೂಡ ಜನ ಗಮನಿಸ್ತಾ ಇದ್ದಾರೆ. ಹಾಗಾಗಿ ಇದೆಲ್ಲದರ ನಡುವೆ ಹಿಂದಿನ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸನ್ಮಾನ್ಯ BS ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಬೆಂಗಳೂರು ಮಹಾನಗರಕ್ಕೆ ಏನು ಆದ್ಯತೆಯನ್ನು ನೀಡಿದ್ರು, ಅನುದಾನವನ್ನು ಕೊಟ್ಟಿದ್ರು. ಯಾವ ರೀತಿ ಬಸವರಾಜ ಬೊಮ್ಮಾಯಿ ಅವರು ಕೂಡ ಮುಖ್ಯಮಂತ್ರಿ ಆದಮೇಲೆ ಇಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಿದ್ದಾವೆ, ಇವೆಲ್ಲವನ್ನು ಕೂಡ ಜನರ ಮುಂದೆ ತೆಗೆದುಕೊಂಡು ಹೋಗಬೇಕು. ಮತ್ತೆ ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳನ್ನು ಕೂಡ ಜನರ ಮುಂದೆ ಇಟ್ಟು ಮುಂದಿನ ದಿನಗಳಲ್ಲಿ 5 ಜಿಬಿ ಯಾವತ್ತೇ ಚುನಾವಣೆ ನಡೆದರೂ ಸಹ 5 ಜಿಬಿಗಳಲ್ಲೂ ಕೂಡ ನಾವು ಅಧಿಕಾರಕ್ಕೆ ಬರಬೇಕು ಅನ್ನೋ ಒಂದು ಸಂಕಲ್ಪದೊಂದಿಗೆ ಇವತ್ತು ಹೆಜ್ಜೆಯನ್ನು
ಸರ್, ಇದ್ರ ಜೊತೆ JDS ವಿಚಾರ ಸರ್, ಅವರು 369 ಸೀಟ್ಗಳ ಪೈಕಿ 140 ಅಥವಾ 120 ಸ್ಥಾನ ನಮಗೆ ಬಿಟ್ಕೊಡ್ಬೇಕು ಅನ್ನೋಂಥ ಬೇಡಿಕೆ ಇಟ್ಟಿದ್ದಾರೆ. ಅದು ಸಾಧ್ಯನಾ? ಯಾಕಂದ್ರೆ ಹಿಂದೆ ಗೆದ್ದಂಥದ್ದು.
ಇವೆಲ್ಲವೂ ಕೂಡ ಮಾಧ್ಯಮದಲ್ಲಿ ಚರ್ಚೆ ಮಾಡ್ದೇನೆ, ಮಾಧ್ಯಮದ ಮುಂದೆ ಚರ್ಚೆ ಮಾಡ್ದೇನೆ. ನಮ್ಮ ಪಕ್ಷದ ಕೆಲವೊಂದು ತಂಡ ಅಂದರೆ ಕೆಲವು ಹಿರಿಯರನ್ನು ಕೂಡ ತಂಡ ಮಾಡಿಕೊಂಡು ಮಾನ್ಯ JDS ಪಕ್ಷದ ಮುಖಂಡರ ಜೊತೆಯಲ್ಲೂ ಕೂಡ ಚರ್ಚೆ ಮಾಡ್ತೇವೆ. ಅವರ ಅಪೇಕ್ಷೆಗಳು ಏನಿದ್ದಾವೆ ಎಲ್ಲನೂ ಕೂಡ ಬಗೆಹರಿಸ್ಕೊಳ್ತೇವೆ. It's not an issue.
Sir, JDS ಜೊತೆ ಹೊಂದಾಣಿಕೆಗೆ ಹೋಗ್ಬೇಕು, ಮೈತ್ರಿಯಾಗಿ ಹೋಗ್ಬೇಕಂತ ನಿರ್ಧಾರ ಆಗಿದೆಯಾ? ಇನ್ನೂ ಅದಾಗಿಲ್ವಾ ಸರ್?
ಮತ್ತು ಮಾತಾಡ್ತೇವೆ ಅದ್ರ ಬಗ್ಗೆ.
ಸರ್, ಅವ್ರು ದೇವೇಗೌಡರು ಹೇಳಿರೋ ಪ್ರಕಾರ ಲೋಕಲಲ್ಲಿ ಬೇಡ, ಒಂಟಿಯಾಗಿ ಹೋಗೋಣ ಅಂತಾನೆ ಹೇಳ್ತಾ ಇದ್ರಲ್ಲ ಸರ್.
ಆಯ್ತಪ್ಪ, ಈಗ ದೇವೇಗೌಡರು ಕೂಡ ಒಬ್ಬ ಹಿರಿಯರಿದ್ದಾರೆ, ಮಾಜಿ ಪ್ರಧಾನಿಗಳು, ಮಂತ್ರಿಗಳು ಅವರ ಅಭಿಪ್ರಾಯವನ್ನು ನೀಡಿದ್ದಾರೆ. ಬೇರೆ ಬೇರೆಯವರು ಬೇರೆ ಬೇರೆ ವಿಚಾರಗಳನ್ನು ಮಾತನಾಡಿದ್ದಾರೆ, ನಾನು ಕೂಡ ಮಾತನಾಡಿದ್ದೇನೆ. ಇದ್ರ ನಡುವೆ ನಮ್ಮದೊಂದು ರಾಷ್ಟ್ರೀಯ ಪಕ್ಷ, ನಮ್ಮ ರಾಷ್ಟ್ರೀಯ ನಾಯಕರು ಏನು ಸಲಹೆ ಸೂಚನೆಗಳನ್ನು ಕೊಡ್ತಾರೆ ಅದ್ರ ಪ್ರಕಾರವಾಗಿ ನಾವು ಹೋಗ್ಬೇಕಾಗ್ತದೆ. ಎಲ್ಲೋ ಚರ್ಚೆ ಮಾಡಿ ಯಾವುದೇ ಸಮಸ್ಯೆ ಇಲ್ಲದೆ ನಾವು ಹೋಗ್ತೇವೆ. Thank you,
Delhi ಹಂತದಲ್ಲಿ ಮೈತ್ರಿ ಬಗ್ಗೆ ಮಾತುಕತೆ ಆಗಲ್ಲ ಸರ್?
ಧನ್ಯವಾದ. Thank you.
Sir, ಇಲ್ಲಿ ಬೆಂಗಳೂರು ಸರ್, ಬೆಂಗಳೂರು ಮೆಟ್ರೋದೊಂದು ಮಾತು.